ನಮಸ್ಕಾರ ಫ್ರೆಂಡ್ಸ್, ಈ ದಿನ Himavadh gopalaswamy Betta ದ ಒಂದಿಷ್ಟು ಸಣ್ಣ ತುಣುಕು. ಸೊ Himavadh gopalaswamy Betta ಕರ್ನಾಟಕದ ರಾಜ್ಯ ಜಿಲ್ಲೆಯ Gundlupete ತಾಲೂಕಿನಲ್ಲಿದೆ. ಇದು ಬಂದು Mysore ಇನ ದಕ್ಷಿಣಕ್ಕೆ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಲ್ಲಿ ಊಟಿ ಹೆದ್ದಾರಿಯ ಅಂಚಿನಲ್ಲಿರುವ ಈ ಬೆಟ್ಟದ ಅದ್ಭುತ ಪ್ರಕೃತಿ ಸೌಂದರ್ಯದ ತಾಣ. ಸಮುದ್ರ ಮಟ್ಟದಿಂದ ಸುಮಾರು ಸಾವಿರದ ನಾನ್ನೂರ ನಲವತ್ತು ಮೀಟರ್ ಎತ್ತರದಲ್ಲಿ ಮಲೆಯ ಮೇಲೆ ಶ್ರೀಕೃಷ್ಣನ ದೇವಾಲಯವಿದೆ. ಸೊ ಇದಕ್ಕೆ ಬಂದ್ಬಿಟ್ಟು ಈ ಒಂದು ಸ್ಥಳ ಎಲ್ಲ ಕಾಲದಲ್ಲೂ ಸಹಿತ ಮಳೆಗಾಲ, ಚಳಿಗಾಲ ಹಾಗೂ ಬೇಸಿಗೆ ಕಾಲದಲ್ಲಿ ಮಂಜು ಮುಸುಕಿದ ವಾತಾವರಣ ಸಹಿತ ಇರ್ತದೆ. ಸೊ ವಾಸ್ತವವಾಗಿ ಮೋಡಗಳ ನಡುವೆ ನಡೆದಾಡಬೇಕಾದ ಸನ್ನಿವೇಶ ಇಲ್ಲಿ ಸಾಮಾನ್ಯ. ಅಂದರೆ ಮೋಡಗಳ ನಡುವೆನೇ ನಡೆದಾಡ್ತಾ ಇದ್ದೀನೇನೋ ಅನ್ನೋ ಒಂದು ಪ್ರಕೃತಿದತ್ತವಾದಂತಹ ದೇಹಕ್ಕೆ ಭಾಸವಾಗ್ತದೆ. ಸೊ ದೇವಾಲಯದ ಗರ್ಭಗುಡಿಯ ಬಾಗಿಲಿನ ಮೇಲ್ಭಾಗದಿಂದ ನಿರಂತರವಾಗಿ ಹಿಮದ ನೀರು ಜಿನುಗ್ತಾನೆ ಇರ್ತದೆ. ಆದ್ದರಿಂದಲೇ ಇದಕ್ಕೆ ಹಿಮವದ್ ಗೋಪಾಲ ಸ್ವಾಮಿ ಎಂಬ ಹೆಸರು ಇಲ್ಲಿಯ ದೇವನಿಗೆ. ಬೆಟ್ಟದ ಮೇಲೆ ಹೋಗ್ತಾ ರಸ್ತೆಗಳಲ್ಲಿ ಒಂದು ಕಿರಿದಾದ ರಸ್ತೆ, ಈ ಕಿರಿದಾದ ರಸ್ತೆಯ ನಡುವೆ ಈ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು ಆಗಿರೋದ್ರಿಂದ ಪ್ರವಾಸಿಗರಿಗೆ ಎಲ್ಲ ಕಡೆ ಮುಕ್ತವಾಗಿ ಓಡಾಡೋಕೆ ಅವಕಾಶ ಇರೋದಿಲ್ಲ. ಯಾಕಂದರೆ ಇಲ್ಲಿ ಪ್ರಕೃತಿ ಸೌಂದರ್ಯ ಏನಿದೆಯಲ್ಲ ಇದನ್ನು ಹಾಳು ಮಾಡಬಾರ್ದು. ಮತ್ತು ಇಲ್ಲಿ ಯಾವಾಗಲೂ ಮೂಲತಃ ಪ್ರಾಣಿಗಳ ಒಂದು ಸಂಚಾರನೂ ಸಹಿತ ಇರ್ತದೆ ಅಂತ ಹೇಳ್ತಾರೆ. ಸೊ ಆದ್ದರಿಂದ ಮೂಲತಃ ಬಂದು ಪಶ್ಚಿಮ ಘಟ್ಟಗಳ ಸಾಲಿಗೆ ಸೇರಿದರೂ ಸಹಿತ ಇದು ಒಂದು ಅನುಪಮ ಸೌಂದರ್ಯದಿಂದ ತನ್ನದೇ ಆದಂಥ ಪ್ರತ್ಯೇಕ ಸಾಲಿನಲ್ಲಿ ನಿಲ್ತದೆ ಈ ದೇವಸ್ಥಾನ. ಕರ್ನಾಟಕದ ಅತ್ಯಂತ ಹೆಮ್ಮೆಯ ಸ್ಥಳ Himavadh gopalaswamy Betta ಅಂತಲೇ ಹೇಳ್ಬೋದು. ಇದೊಂದು ಸ್ವಲ್ಪ ಪ್ರಚಾರದಿಂದ ದೂರನೇ, ಆದ್ದರಿಂದನೇ ಇರಬೇಕು. ಇಲ್ಲಿನ ವನ್ಯ ಸಿರಿ ತೀರಾ ಸಹಜವಾಗಿದೆ ಅನ್ನೋದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಒಂದಿಷ್ಟು ಪುರಾಣದ ಹಿನ್ನೆಲೆಯೂ ಸಹಿತ ತುಂಬ ಚೆನ್ನಾಗಿದೆ. ದ್ವಾಪರದ ಕೃಷ್ಣನ ವೇಣುಗಾನಕ್ಕೆ ಗೋವುಗಳೆಲ್ಲ ಅವನ ಸುತ್ತಲೂ ಬಂದು ಸೇರುತ್ತಿದ್ವಂತೆ. ಇಂದು ಅದೇ ಕೃಷ್ಣ ಬೆಟ್ಟದ ತುದಿಯಲ್ಲಿ ನಿಂತು ತನ್ನ ಕೊಳಲಿನಿಂದ ಸುಮಧುರ ಗಾನ ಸುಧೆ ಹರಿಸುತ್ತಿದ್ದಾನೆ. ಪ್ರಕೃತಿ ದೇವತೆ ಅವನ ಸುತ್ತಲೂ ಅಮೋಘವಾಗಿ ನರ್ತಿಸುತ್ತಿದ್ದಾಳೆ. ಗೋಪಾಲಸ್ವಾಮಿ ವಿಗ್ರಹದ ಕಲ್ಲಿನ ಮೇಲೆ ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಸಹಿತ ನೀರು ಜಿನುಗ್ತಾನೆ ಇರ್ತದಂತೆ. ಬೆಟ್ಟದಲ್ಲಿ ಈ ಬೆಟ್ಟದಲ್ಲಿ ಸುಮಾರು ಎಪ್ಪತ್ತೇಳು ತೀರ್ಥ ಸ್ಥಳಗಳಿವೆ ಅಂತೆ. ಎಷ್ಟೊಂದು ಅದ್ಭುತವಲ್ವ? ಇವುಗಳಲ್ಲಿ ಕೆಲವನ್ನ ದೇವಸ್ಥಾನದ ಸುತ್ತಮುತ್ತ ನೋಡಬಹುದು. ಮತ್ತೊಂದು ಅಚ್ಚರಿ ಅಂದರೆ ಇಲ್ಲಿ ಕಾಗೆಗಳು ಕಾಣ ಸಿಗುವುದಿಲ್ಲ. ಅಂದರೆ ಕಾಗೆಗಳೇ ನಮಗೆ ನೋಡೋದಕ್ಕೆ ಸಿಗೋದಿಲ್ಲ. ಅಕಸ್ಮಾತು ಒಂದು ಇತಿಹಾಸದ ಪ್ರಕಾರ ಇಲ್ಲಿ ಕಾಗೆಗಳು ಬಂದು ಏನಾದರೂ ತೀರ್ಥ ಸ್ನಾನ ಮಾಡಿದರೆ, ಅಂದರೆ ಇಲ್ಲಿ ಮಿಂದರೆ ಹಂಸಗಳಾಗಿ ಹಾರಿ ಹೋಗ್ತವೆ ಅನ್ನೋ ಒಂದು ಅಂಶವೂ ಸಹಿತ ಇಲ್ಲಿ ಸಿಗುತ್ತೆ. ಸೊ ಈ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಬೆಂಗಳೂರಿಂದನೂ ಸಹಿತ ಹೋಗ್ಬೋದು, ಆದರೂ Mysore ಇಂದನೂ ಹೋಗ್ಬೋದು. ಆ ಬೆಂಗಳೂರಿಂದ ಸರಿಸುಮಾರು Mysore ಇಗೆ ಹೋಗಬೇಕಾಗತ್ತೆ. Mysore ಇಂದ ಅಲ್ಲಿಂದ Gundlupete, Gundlupete ಯಿಂದನೂ ಸಹಿತ ಬಸ್ಸುಗಳು ನಮಗೆ ಸಿಗುತ್ತೆ. ಸೊ ಇಲ್ಲಿ ಬಸ್ಸುಗಳು ಹೋದಾದಮೇಲೆ ಇಲ್ಲ ನೀವು ನಾವು ಒಂದು ವೆಹಿಕಲ್ ಮಾಡ್ಕೊಂಡು ಹೋಗ್ತೀವಿ ಅಂತಂದ್ರೂ ಬೆಟ್ಟದ ತುದಿಯವರೆಗೂ ಮಾತ್ರ ಹೋಗ್ಬೋದು. ಅಲ್ಲಿಂದ ನಮಗೆ ರಮಣೀಯವಾದಂಥ ಸ್ಥಳ ಸಿಗುತ್ತೆ. ಸೊ ಅಲ್ಲಿಂದ ಒಂದು ಚೆಕ್ ಪೋಸ್ಟ್ ಇದೆ. ಚೆಕ್ ಪೋಸ್ಟಿಂದ ನಾವು ಒಂದು ಟಿಕೆಟನ್ನು ಖರೀದಿಸಬೇಕಾಗತ್ತೆ. ಹೋಗ್ತಾ ಬರ್ತಾ ಒಂದೇ ಟಿಕೆಟ್ ಇರುತ್ತೆ. ಆ ಟಿಕೆಟ್ನ ಖರೀದಿಸಿ ಸೊ ಅಲ್ಲಿಂದ ನಾವು ಪ್ರಯಾಣ ಬೆಳೆಸಬೇಕಾಗತ್ತೆ. ಸೊ ಬೆಂಗಳೂರಿಂದ ಸರಿಸುಮಾರು ಐದು ಗಂಟೆಗಳ ಪ್ರಯಾಣವೂ ಸಹಿತ ಇರುತ್ತೆ. ಇನ್ನೂರ ಐದು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ. ಇಂತಹ ರುದ್ರ ರಮಣೀಯ ಸ್ಥಳ ಇದೆ. ಬೆಟ್ಟದ ಪ್ರವೇಶದಲ್ಲಿ ಅರಣ್ಯ ಇಲಾಖೆ ಚೆಕ್ ಪೋಸ್ಟ್ ಸಹಿತ ಇರುತ್ತೆ. ಅಲ್ಲಿ ನಾವು ಶುಲ್ಕನ ಕಟ್ಟುವಾಗ ಮದ್ಯಪಾನ, ಧೂಮಪಾನ, ಮಾಂಸಾಹಾರಕ್ಕೆ ಅವಕಾಶವಿರೋದಿಲ್ಲ. ಸಂಜೆ ಆರು ಗಂಟೆಗೆ ಮೇಲೆ ಅಲ್ಲಿ ಇರೋ ಹಾಗಿಲ್ಲ. ರಾತ್ರಿ ವಾಸ್ತವ್ಯ ಸಹಿತ ಇಲ್ಲವೇ ಇಲ್ಲ. ಯಾಕಂದರೆ ವನಪಾಲಕರೇ ಎಚ್ಚರಿಸ್ತಾರೆ. ಸಂಜೆ ಏಳರ ನಂತರ ಕಾಡಾನೆಗಳ ಸಂಚಾರ ಶುರುವಾಗುತ್ತೆ. ಅಪಾಯ ಕಟ್ಟಿಟ್ಟ ಬುತ್ತಿ ಎಂಬ ಎಚಾರಿ ಎಚ್ಚರಿಕೆಯೂ ಸಹಿತ ಇರುತ್ತೆ. ಸೊ ಈ ಒಂದು ಬೆಟ್ಟದ ತುದಿಯಲ್ಲಿ ನೋಡ್ತಾ ಇರ್ಬೋದು, ತುಂಬ ತುಂಬ ರಮಣೀಯವಾದಂಥ ಸ್ಥಳ ಇದು. ಇಲ್ಲಿ ತಂಪಾದ ಗಾಳಿ ಸದಾ ಹರಿತಾ ಇರುತ್ತೆ. ಅಂದರೆ ಒಂದು ರೀತಿಲಿ ನಾವೆಲ್ಲೋ ಒಂದು ಸಮುದ್ರದ ದಂಡೆಗೆ ಹೋದರೂ ಈ ಥರ ಗಾಳಿ ಸಿಗೋದಿಲ್ಲ. ಸೊ ಆ ಪ್ರಕೃತಿಯ ನಡುವೆ ನಾವು ಇಲ್ಲಿ ಎಷ್ಟು ಪೊಲ್ಯೂಷನ್ ನಡುವೆ ಬೆಳೀತಾ ಇದ್ದೀವೋ, ಸೊ ಅಲ್ಲಿಗೆ ಹೋದ್ಮೇಲೆ ಅದೆಲ್ಲನೂ ದೂರ ಇಟ್ಟು ಒಂದು ರೀತಿಲಿ ಮನಸ್ಸಿಗೆ ಭಕ್ತಿಭಾವದ ಭಾಸವಾಗುತ್ತೆ. ನೋಡ್ತಾ ಇರ್ಬೋದು. ಸೊ ಮೆಟ್ಟಲನ್ನ ಏರ್ತಾ ಅಲ್ಲಿ ಮುಂಭಾಗದಲ್ಲಿ ನೋಡ್ತಾ ಇದ್ದಂತೆ ಒಂದು ರೀತಿಲಿ ಏನೋ ಒಂದು ರೀತಿಲಿ ಖುಷಿ, ಒಂದು ರೀತಿಲಿ ಅನುಭವ, ಒಂದು ರೀತಿಲಿ ಅದು ಹೇಳತೀರದು, ಅಷ್ಟು ನಿಜವಾದ ಒಂದು ಅನುಭವ ಸಿಗುತ್ತೆ. ಸೊ ಬೆಟ್ಟ ಹತ್ತಕ್ಕೆ ಮುಂಚೆ ಅದೇ ಹೇಳ್ತೀನಲ್ಲ, ಚಳಿ ಆಗ್ತಾ ಇರುತ್ತೆ ಅನ್ನೋ ಸೂಚನೆಯೂ ವಾತಾವರಣದಲ್ಲಿ ಅಷ್ಟು ಸಿಗ್ತಾ ಇರುತ್ತೆ. ಎರಡು ಕಿಲೋಮೀಟ್ರ್ ಅಂತರದಲ್ಲಿ ಶುರುವಾಗುತ್ತೆ ನೋಡಿ. ಥಂಡಿ ಅನುಭವ ಅನಿಸಿದ್ರು ಆಮೇಲೆ ಗಾಳಿ ಬೀಸೋಕ್ಕೆ ಶುರುವಾದರೆ ಹಲ್ಲುಗಳೆಲ್ಲ ಕಟ್ಕೊತವೆ ಅಂತ ಅನ್ನೋ ಒಂದು ಮೈ ನಡುಗೋಕ್ಕೆ ಶುರುವಾಗುತ್ತೆ. ಆರು ಕಿಲೋಮೀಟ್ರ್ ಕೆಳಗೆ ಪ್ರದೇಶದಲ್ಲಿ ಸೆಕೆ, ಅಲ್ಲಿ ಮೇಲೆ ಗಡಗಡ ನಡುಗಿಸೋ ಚಳಿ ಇರುತ್ತೆ. ಜೂನಲ್ಲೇ ಹೀಗೆ ಎನ್ನುವ ಡಿಸೆಂಬರ್ನಲ್ಲೇ ಆ ಕೃಷ್ಣನ ಗತಿ. ಬೆಟ್ಟದ ತುದಿ ತಲುಪ್ತಿದ್ದಂತೆ ಬೆಕ್ಕಸ ಬೆರಗಿನ ಉದ್ಗಾರ ನೀವು ನೋಡ್ತಾ ಇರ್ಬೋದು ನೋಡಿ. ಸೊ ಭೂಲೋಕದ ಧರೆಗೆ ಧರೆಗೆ ಬಂದಂಥ ಶ್ರೀಕೃಷ್ಣ ಯಾವ ರೀತಿ ಕಾಣ್ತಾ ಇದ್ದಾರೆ ಅನ್ನುವಂಥ. ಸೊ ಹಚ್ಚ ಹಸಿ ಹಸಿರಿನ ರಾಶಿ ರಾಶಿ ನಡುವೆ ಅತ್ತ ಓಡುವ ಆಸೆ. ಆದರೆ ಗೋಪಾಲನನ್ನು ಕಾಣದೆ ಹೋಗುವುದಾದರೂ ಹೇಗೆ? ದೈವಭಕ್ತಿ ನಮ್ಮ ಕಾಲುಗಳನ್ನು ದೇಹ ದೇವಾಲಯದ ದೇವಾಲಯದೆಡೆಗೆ ಎಳೆದರೆ ಕಣ್ಣು ಮತ್ತು ಮನಸ್ಸು ಮಾತ್ರ ಕೃಷ್ಣನ ಲೀಲಾಲೋಕದ ಕಡೆ ನಮಗೆ ಹರಿವಿಲ್ಲದಂತೆ ದೇವಾಲಯದ ಬಳಿ ಬರ್ತಿರ್ತೀವಿ, ಬಂದಿರ್ತೀವಿ ಸಹಿತ ಬಂದಿದ್ದೀವಿ ನೋಡಿ, ದೇವಸ್ಥಾನದ ಮುಂದೆ ಇದ್ದೀವಿ. ಸೊ ಆ ಕೃಷ್ಣನ ನೋಡಿ ದರ್ಶನ ಪಡಿಬೋದು ಸಹಿತ. ಈ ಕಾಡಿನ ಸೌಂದರ್ಯಕ್ಕೆ ಮನಸೋತ ಆ ಕೃಷ್ಣನೇ ನಾಟ್ಯ ಭಂಗಿಲಿ ನಿಂತು ಕೊಳಲು ನುಡಿಸುತ್ತಾ ಮಂದಸ್ಮಿತವಾಗಿ ನಸ್ನಗುತ್ತಾ ಗರ್ಭಗುಡಿಯಲ್ಲಿ ನಿಂತಿದ್ದಾನೆ. ಅದೆಂತಹ ಸುಂದರ ಮೂರ್ತಿ!
ಅವನೆದುರು ನಿಂತು ಕಣ್ಮುಚ್ಚಿದರೆ ಕಿವಿಗೆ ಕೊಳಲಿನ ಇಂಪಿನ ಧ್ವನಿ, ಮನದಲ್ಲಿ ಹೊರಗಿನ ಪ್ರಕೃತಿಯ ಸೌಂದರ್ಯ, ಇವೆರಡರಲ್ಲೂ ಲೀನವಾಗಿ ನಾನು ನಿನ್ನೊಳಗೆ ನೀನು ನನ್ನೊಳಗೋ ಎಂಬಂತೆ ದರ್ಶನ ನೀಡುವ ಭಗವಂತ. ದರ್ಶನ ಮುಗಿಸಿ ಅಲ್ಲಿನ ಅರ್ಚಕರು ಕೊಡುವ ಅಮೃತ ಸಮಾನವಾದಂಥ ರುಚಿಯಾದ ಸಿಹಿ ಪೊಂಗಲ್ಲು ಮತ್ತು ಪುಳಿಯೋಗರೆ ಎಂಬ ಪ್ರಸಾದ ಸವಿದು ಹೊರಬಂದರೆ ಕೃಷ್ಣನ ಲೀಲಾಲೋಕ ಕಾಡಿನ ರೂಪದಲ್ಲಿ ನಮ್ಮನ್ನು ಕೈ ಬೀಸಿ ಕರೆಯುತ್ತೆ. ಸೊ ಪುಟಿದೇಳುವ ಮನಸ್ಸು, ಚಿಗುರೆಯಂಥ ಉತ್ಸಾಹ, ಕಾಡಿನ ಗರ್ಭದಲ್ಲಿ ಲೀನವಾಗಿ ಬಿಡಬೇಕೆಂಬ ಬಯಕೆ. ಕಾಡಿನೊಳಗೆ ಪ್ರಯಾಣ ಶುರುವಾದರೆ ಅವರ್ಣನೀಯ ಅನುಭವ. ಹಚ್ಚ ಹಸಿರಿನ ಬೋಳುಗುಡ್ಡ, ಅದರ ಹಿಂದೆ ಅಗಾಧ ಮರಗಳಿಂದ ತುಂಬಿದ ಮರಗಳಿಂದ ತುಂಬಿದ ದಟ್ಟ ಹಸಿರಿನ ವನ, ಅಲ್ಲಲ್ಲಿ ಬಂಡೆಗಳು, ಕೊಳಗಳು, ಎಲ್ಲಿಂದಲೋ ಕೇಳುವ ಹಕ್ಕಿಗಳ ಗಾನ, ತಂಪಾದ ಗಾಳಿ ಮತ್ತು ಅವುಗಳ ಕೂಗು, ಸಾರಂಗ ಜಿಂಕೆಗಳ ನೆಗೆದಾಟ. ಅಬ್ಬಬ್ಬ, ಇದೇ ಇರಬೇಕು ಕೃಷ್ಣನ ಗೋವರ್ಧನಗಿರಿ ಅನಿಸುತ್ತೆ. ಇಲ್ಲಿ ಮುಂಜಾನೆ ಭೇಟಿಗೆ ಅಂದರೆ ನಿಜಕ್ಕೂ ಅವಿಸ್ಮರಣವಾಗಿರಬೇಕು ಅಂತಂದರೆ ಮುಂಜಾನೆ ಭೇಟಿ, ಅರಣ್ಯವೇ ಮಾಯವಾಗಂಥದ್ದು. ಲೈಕ್ ಆಗಸದಲ್ಲಿ ನಿಂತ ನಾರದನಂತೆ ನಾವುಗಳು ಕಾಣ್ತಾ ಇರ್ತೀವಿ. ಮೋಡಗಳ ಮಡಿಲಿನಲ್ಲಿ ಓಲಾಡುತ್ತಿರುವ ಅನುಭವ ಆಗ್ತದೆ. ಸುತ್ತಲೂ ನಮ್ಮವನ್ನು ಆರಿಸ್ ನಮ್ಮನ್ನು ಆವರಿಸಿದ ಹಿಮ, ಆ ಹಿಮದಲ್ಲಿ ಲೀನವಾದ ಅರಣ್ಯ, ಅದರೊಳಗೆ ನಾವು, ನಮ್ಮೊಳಗೆ ಭಗವಂತ, ಅದೊಂದು ಆಧ್ಯಾತ್ಮಿಕ ಅನುಭವ. ಮಧ್ಯಾಹ್ನ ಹನ್ನೊಂದು ಗಂಟೆವರೆಗೆ ಹಿಮದ ರಾಶಿ ಹತ್ತಿಪ್ಪತ್ತು ಅಡಿಯ ದೂರದ ದೃಶ್ಯಗಳು ಕಣ್ಮರೆ ಆಗ್ತದೆ. ಸೊ ಇದು ಒಂದು ತುಂಬ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಹಾಗೆ ಗಾಳಿ ಬೀಸಿದಾಗ ಕಾಣುವ ಅರಣ್ಯ, ಅಬ್ಬಬ್ಬ, ಇಂತಹ ರಮಣೀಯ ದೃಶ್ಯಗಳು ಅಡಿಗಡಿಗೆ ಹಿಂದಿನ ದಿನ ಸಂಜೆನೇ ಚಳಿಯ ಅನುಭವ ಆಗಿದ್ದರಿಂದ ಬೆಚ್ಚಗಿನ ಉಡುಪು ಧರಿಸಿ ಬಂದಿದ್ದರಿಂದ ಚಳಿಯಿಂದ ಸ್ವಲ್ಪ ಪಾರಾದ್ವಿ ಅನ್ನಿಸ್ತು. ಆದರೂ ಗಡಗಡ ನಡಗಿಸುವ ಚಳಿ ಊಟಿ ಕೊಡೈಕೆನಾಲ್ನ ನಿವಾಳಿಸಬೇಕು. ಇದರ ಸೌಂದರ್ಯದ ಮುಂದೆ ಹನ್ನೊಂದರ ನಂತರ ಶುರುವಾಯಿತು ಪ್ರಕೃತಿ ಮಾತೆಯ ನರ್ತನದ ದೃಶ್ಯಗಳ ಸರಮಾಲೆ ಅನಿಸುತ್ತೆ. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಾವು ವಾಪಸ್ ಕೂಡ ಬಂದ್ವಿ. ಸೊ ಹಾಗೆ ನೆಕ್ಸ್ಟು ಬೆಂಗಳೂರು ಕಡೆಗೆ ನಡೀತು.
ನಾನು ನನಗೆ ತಿಳಿದಿರುವಷ್ಟು ಮಾಹಿತಿಯನ್ನು ನೀಡಿರ್ತೇನೆ. ಹಾಗೂ ಹೆಚ್ಚಿನ ಉಪಯುಕ್ತವಾದಂತಹ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ.